ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಒಳ್ಳೆಯ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಬ್ಲೌಸ್ ಡಿಸೈನ ನಾನು ಫುಲ್ಲು ತೋರಿಸ್ಬೇಕು ಯೂಟ್ಯೂಬಲ್ಲಿ ಅಂತ ಮಾಡ್ತಾಯಿದ್ದೆ. ಬಟ್ ದುರದೃಷ್ಟವಶಾತ್ ಏನು ಮಾಡೋದು ಗೊತ್ತಾಗಲಿಲ್ಲ. ಫೋನು ಆಟೋಮೆಟಿಕ್ಕಾಗಿ ಯಾಕೋ ಆಫ್ ಆಗಿಬಿಟ್ಟಿತ್ತು. ವೀಡಿಯೋ ಎಲ್ಲ ಮಾಡಾಗಿತ್ತು, ಅರ್ಧ ವೀಡಿಯೋ ಮಾಡಿದ್ದೆ, ನೋಡಿದ್ರೆ ಅಲ್ಲಿ ಏನೋ ಹೋಗಿ ಏನೋ ಒಂದು ಎಡವಟ್ಟು ಆಗ್ಬಿಡ್ತು, ಅದು ಆಫ್ ಆಗೋಗ್ಬಿಟ್ಟಿತ್ತು. ಪರವಾಗಿಲ್ಲ, ಇವಾಗ ನಾನು ತಿಳಿಸ್ಕೊಡ್ತೀನಿ ಏನು ಮಾಹಿತಿ ಅಂತ. ಎಲ್ಲರೂ ಕೇಳ್ತಾ ಇದ್ದೀರಾ, ಮೇಡಮ್ ನಾನು ಉಷಾ 550E machine ತೊಗೋಬೇಕು ಅಂತ ಇದ್ದೀನಿ, RRR machine ತೊಗೋಬೇಕು ಅಂತ ಇದ್ದೀನಿ, ಮೇಡಮ್ ರಿಕೋಮಾ PV series ತೊಗೋಬೇಕು ಅಂತ ಇದ್ದೀನಿ ಅಂತ ತುಂಬ ಜನ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ. ಮ್ಯಾನ್ಯಲ್ ಎಂಬ್ರಾಯ್ಡ್ರಿ ನಾವು ಕಲಿಯೋಕ್ಕಾಗುತ್ತಾ, ಕಲಿಯೋಕ್ಕಾಗಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇದ್ದೀರಾ. ಮ್ಯಾನ್ಯಲ್ ಎಂಬ್ರಾಯ್ಡ್ರಿ ಮತ್ತು ಏನಪ್ಪ ಕಂಪ್ಯೂಟ್ರೈಸ್ಡ್ ಎಂಬ್ರಾಯ್ಡ್ರಿಗೆ ಏನು ವ್ಯತ್ಯಾಸ ಇರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲಿರುವಂಥ ಲಾಭ ಮತ್ತು ಇದರಲ್ಲಿರುವಂಥ ಲಾಭ ಏನು, ಮತ್ತು ಅದರಲ್ಲಿರುವಂಥ ನಷ್ಟ ಮತ್ತು ಇದರಲ್ಲಿರುವಂಥ ನಷ್ಟ ಏನು ಅಂತ ನಾನು ಈ ವಿಡಿಯೋ ಒಂದು 7 ನಿಮಿಷ ಇದೆ, 7 ನಿಮಿಷದಲ್ಲಿ ಏನಾಗುತ್ತೋ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಂತಂದರೆ ನಾವು ಇದರಲ್ಲಿ ಒಬ್ಬ ಮನುಷ್ಯ ಮ್ಯಾನ್ಯುಯಲಾಗಿ ಕೈಲೇ ಮಾಡುವಂಥ ಡಿಸೈನೇ manual embroidery. But computer embroidery ಅಂದರೆ ಪ್ರತಿಯೊಂದೂ ಆ ಸಿಸ್ಟಮಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಅದು ಕಂಪ್ಯೂಟ್ರ್ ವರ್ಕು, ಅದು ಸಿಸ್ಟಮೇ ಎಲ್ಲ ವರ್ಕ್ ಮಾಡುತ್ತೆ. ಮನುಷ್ಯ ಮಾಡುವಂಥದ್ದು ಏನೂ ಇರಲ್ಲ, ಜಸ್ಟ್ ಫ್ರೇಮ್ ಫಿಕ್ಸಿಂಗ್ ಮಾತ್ರ ಇರುತ್ತೆ. ಬಟ್ ಅದರಲ್ಲಿ ನೀಡಲ್ ವೈಸು ಇರುತ್ತೆ. ಇವಾಗ ಉಷಾ 550E ಜಾನೋ ಮಿಷಿನು ಮತ್ತು ಬ್ರದರು, ಅಂದರೆ ಅದೆಲ್ಲ ಸೆಮಿ ಆಟೋಮೇಟೆಡ್ ಮಿಷಿನ್ ಹೇಳ್ತಾಯಿದ್ದೀನಿ. ಬ್ರದರು ಮತ್ತು ಇನ್ನೂ ಹಲವಾರು ಕಂಪ್ನಿಗಳಿದೆ, ಅದು ಒಂದಿನ ನೋಟ್ ಮಾಡ್ಕೊಂಡು ನಾನು ನಿಮಗೆಲ್ಲ ಹೇಳ್ತೀನಿ. ಮತ್ತು ಈ ಮಿಷಿನ್ಗಳು ಏನಂತಂದರೆ ಬ್ಯಾಕ್ ಒಂದು ಸರಿ, ಫ್ರಂಟ್ ಒಂದು ಸರಿ, ಸ್ಲೀವ್ ಒಂದು ಸರಿ ಆ ಥರ ಮಾಡಬೇಕಾಗತ್ತೆ. ಒಂದೊಂದು ಒಂದೊಂದು ಟೈಮ್ ಮಾಡಬೇಕಾಗತ್ತೆ. ಮತ್ತು ತುಂಬ ಟೈಮ್ ತೊಗೊಳುತ್ತೆ, ತುಂಬ ಜಾಸ್ತಿನೇ ಟೈಮ್ ತೊಗೊಳುತ್ತೆ. ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಏನಂದರೆ ಪ್ರಾಕ್ಟೀಸಿಂಗ್ ಆಗಿಬಿಟ್ರೆ 1 ಅವರ್ 2 ಅವರ್ 3 ಅವರಲ್ಲೆಲ್ಲ ಒಂದು ಬ್ಲೌಸ್ನ ಫಿನಿಷ್ ಮಾಡಿ ಇಟ್ಬಿಡ್ಬೋದು. ಆದರೆ ಅದರಲ್ಲಿ ಹಂಗಲ್ಲ, ಟೈಮಿಂಗ್ಸೇ ಫಿಕ್ಸ್ ಮಾಡಿರ್ತಾರೆ. ಈ ಬ್ಲೌಸ್ ಡಿಸೈನ್ಗೆ ಇಷ್ಟು ಅವರ್ ತೊಗೊಳುತ್ತೆ ಇದು, ಈ ಥರ ಏನಪ್ಪ ಈ ಥರ ಡಿಸೈನ್ಗೆ ಈ ಥರ ತೊಗೊಳುತ್ತೆ ಅಂತ. ಒಂದು ಸಿಂಪಲ್ ಡಿಸೈನ್ ಮಾಡಬೇಕಂದ್ರೆ 3 ಅವರ್ 4 ಅವರ್ ತೊಗೊಳುತ್ತೆ. ಎಮರ್ಜೆನ್ಸಿ ಅರ್ಜೆಂಟ್ ಕಂಪ್ಯೂಟ್ರ್ ಬೇಗನೆ ಕೊಡಬೇಕು ಕಸ್ಟಮರ್ಗೆ ಬ್ಲೌಸ್ನ ಅಂತಂದರೂ ಆಗಲ್ಲ. ಅದು ಎಲ್ಲಿವರೆಗೂ ಟೈಮ್ ಇರುತ್ತೋ ಅಲ್ಲಿವರೆಗೂ ಟೈಮ್ ಆಫ್ ಆಗೋವರೆಗೂ ಅದು ವರ್ಕ್ ಮಾಡ್ತಾನೆ ಇರುತ್ತೆ. ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ಆ ಥರ ಅಲ್ಲ, ನಾವು ಸ್ಪೀಡನ್ನ ಜಾಸ್ತಿ ಇಟ್ಕೊಂಡು ಮಷೀನಲ್ಲಿ ನಾವು ಬೇಕಂದರೆ 1 ಅವರಲ್ಲಿ ಫಿನಿಷ್ ಮಾಡ್ಬೋದು, ಹಾಫ್ ಆನ್ ಅವರಲ್ಲಿ ಫಿನಿಷ್ ಮಾಡ್ಬೋದು. ಅದು ನಮ್ಮ ಪ್ರಾಕ್ಟೀಸಿಂಗ್ ಮೇಲೆ ಹೋಗುತ್ತೆ. ಮತ್ತು ಲಾಭಗಳು ಏನು, ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ತುಂಬ ಲಾಭ ಇದೆ ನಮಗೆ. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಲಿ ಅಷ್ಟು ಲಾಭದಾಯಕ ಏನು ಅಂತ ಇಲ್ಲ. ಮೇಡಮ್ ಯಾವಾಗ ನೋಡಿದ್ರೂ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಬಗ್ಗೆ ನೀವು ಆ ಥರ ಈ ಥರ ತುಂಬ ನಷ್ಟ ಆಗುತ್ತೆ, ಲಾಭ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾನೆ ಇರ್ತೀರ. ಮತ್ತು ಪ್ರಪಂಚದ ಮೇಲೆ ಎಲ್ಲರೂ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿನೇ ಹಾಕ್ಕೊಂಡಿದ್ದಾರೆ, ನೀವೊಬ್ಬರೇ ಈ ಥರ ಹೇಳ್ತಾ ಇದ್ದೀರಾ, ಅವ್ರಿಗೇನು ಲಾಭ ನಷ್ಟ ಏನೂ ಆಗ್ತಾ ಇಲ್ವಾ ಮೇಡಮ್, ಹಾಗಾದರೆ ನಿಮ್ಮೊಬ್ರಿಗೆ ನಷ್ಟ ಆಗ್ತಾ ಇದೆಯಾ ಅಂತ ನೀವು ಕೇಳ್ಬೋದು. ಈ ಕ್ವಶನ್ ಎಲ್ಲರ ಮೈಂಡಲ್ಲೂ ಬಂದೇ ಬರುತ್ತೆ. ಆದರೆ ನಾವು ಯಾವತ್ತೇ ಆಗಲಿ ಹೆಚ್ಚಿನ ಬಂಡವಾಳದ ಹೂಡಿಕೆ ಮಾಡಿ ಮಾಡಿದ ತಕ್ಕನಾಗೆ ನಾವು ಬಿಸ್ನೆಸ್ ಮಾಡಬೇಕಾಗುತ್ತೆ. ಕಡಿಮೆ ಬಂಡವಾಳ ಹಾಕಿ ಹೆಚ್ಚಿನ ಲಾಭದಾಯಕನ ಬಳಸೋದನ್ನ ನಾವು ಮಾಡಬೇಕೇ ಹೊರತು ಹೆಚ್ಚಿನ ಬಂಡವಾಳ ಹಾಕಿ ಅದಕ್ಕಿಂತ ಹೆಚ್ಚಾಗಿ ನಾವು ಸಂಪಾದನೆ ಮಾಡ್ತೀವಿ ಅನ್ನೋದು ಅದು ಈ ಕಲಿಯುಗದಲ್ಲಿ ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ಏನಂತಂದರೆ, ಜರಿ ಥ್ರೆಡ್ಡಲ್ಲಿ ನಾವು ಇದರಲ್ಲಿ ವರ್ಕ್ ಹಾಕ್ಬೋದು. ಮತ್ತು ಅದರಲ್ಲಿ ಸೆಮಿ ಆಟೋಮೆಟಲ್ಲಿ ಒಂದೊಂದು ಮಿಷಿನಲ್ಲಿ ಜರಿ ಥ್ರೆಡ್ಡಲ್ಲಿ ಹಾಕೋಕ್ಕಾಗಲ್ಲ. ಮತ್ತು ಏನು ಗೊತ್ತಾ, ಇದು ಈ ಮ್ಯಾನ್ಯಲ್ ಮಿಷಿನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದು ಕೋಡಿಂಗು ಕೂಡ ಕೋಡಿಂಗ್ ಸಿಸ್ಟಮ್ ಹಾಕ್ಸ್ಕೊಳ್ಳಿ ಎಕ್ಸ್ಟ್ರಾ. ರಿಕೋಮಾ PV ಸೀರೀಸ್ನ ನಾವು ವಿಚಾರ್ಸೋಕೆ ಹೋದಾಗ ಕೋಡಿಂಗ್ ಸಿಸ್ಟಮ್ ಹಾಕ್ಸ್ಕೊಳ್ಳಿ ಎಕ್ಸ್ಟ್ರಾ 60,000 ಆಗುತ್ತೆ, 70,000 ಆಗುತ್ತೆ ಅಂತ ಹೇಳಿದರು ನಮಗೆ. ಕೋಡಿಂಗು ಕೂಡ ನಾವು ಹಾಕ್ಬೋದು ಅದರಲ್ಲಿ, ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ಕೋಡಿಂಗು ಕೂಡ ಮಾಡ್ಬೋದು. ಮತ್ತು ಇನ್ನೊಂದು ಆ್ಯಂಕರ್ ಥ್ರೆಡ್ ವರ್ಕ್ ಅಂತ ಬರುತ್ತೆ. ಅಂದರೆ ಉಲ್ಲನ್ ಥ್ರೆಡ್ಡು ನಾವು ಇದು ಹ್ಯಾಂಡ್ ಎಂಬ್ರಾಯ್ಡ್ರಲ್ಲೆಲ್ಲ ಫ್ಲವರ್ನ ಫಿಲ್ ಮಾಡೋಕ್ಕೆ ಅಂತ ಯೂಸ್ ಮಾಡಿರ್ತೀವಿ. ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಅವ್ರಿಗೆ ಗೊತ್ತಿರುತ್ತೆ ಆ್ಯಂಕರ್ ಥ್ರೆಡ್ ಏನು ಅಂತ. ಅದನ್ನ ನೆಕ್ಸ್ಟ್ ಕ್ಲಾಸಸ್ಸಲ್ಲೆಲ್ಲ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ನಾವು ನಿಮ್ಗೆ ತೋರಿಸ್ಬೇಕಂತಂದರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂತಂದರೆ ಎಲ್ಲ ತಿಳ್ಕೊಳ್ಳೋ ವಿಷಯಗಳು ತುಂಬ ಇರುತ್ತೆ. ನಾವು ಈಗ ತುಂಬಾ ವಿಷಯಗಳನ್ನ ತಿಳ್ಕೊತಾ ಇದ್ದೀವಿ, ಒಂದೇ ವಿಷಯ ಅಂತಲ್ಲ, ತುಂಬಾ ವಿಷಯಗಳನ್ನ ನಾವು ತಿಳ್ಕೊತಾನೆ ಇದ್ದೀವಿ. ಅದಕ್ಕೋಸ್ಕರ ಒಂದೇ ವಿಡಿಯೋದಲ್ಲಿ ಎಲ್ಲನೂ ಒಂದೇ ದಿನದಲ್ಲಿ ಹೇಳ್ಕೊಡ್ಕೊಳಕ್ಕಾಗಲ್ಲ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಇನ್ಫಾರ್ಮೇಷನ್ ನಾವು ಕೊಡ್ಬೋದು. ನಾನು ಡೈಲಿ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಇನ್ಫಾರ್ಮೇಷನ್ನ ನಾನು ತಿಳಿಸ್ಕೊಡ್ತಾ ಬರ್ತೀನಿ. ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಟ್ರೇಸಿಂಗ್ ಹೇಳ್ಕೊಡಿ, ಟ್ರೇಸಿಂಗ್ ಹೇಳ್ಕೊಡಿ ಅಂತ ಕೇಳ್ತಾಯಿದ್ರು. ಟ್ರೇಸಿಂಗ್ನ ನಾನು ಹೇಳ್ಕೊಡ್ತೀನಿ, ಪ್ಲೀಸ್ ಏನು ಬೇಜಾರು ಮಾಡ್ಕೊಬೇಡಿ. ತುಂಬ ವರ್ಕ್ಲೋಡ್ ಜಾಸ್ತಿ ಇದೆ ಇಲ್ಲಿ. ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿ ಧನುರ್ಮಾಸ ಇದ್ದರೂ ಕೂಡ ನಾನು ಒಂದು ದಿನಕ್ಕೆ 10 ಬ್ಲೌಸ್ ಹೊಲಿದ್ರು ವರ್ಕನ್ ಬ್ಲೌಸ್ ಎಲ್ಲ ನಾರ್ಮಲ್ ಬ್ಲೌಸೇನೆ. ವರ್ಕ್ ಬ್ಲೌಸ್ ಒಂದು 10 ಇದೆ, ವರ್ಕ್ ಬ್ಲೌಸ್ ಹಾಕಬೇಕು. ಒಂದು 5 ಬ್ಲೌಸು ಹೊಲಿದ್ರು ಆಗ್ತಾಯಿಲ್ಲ, ತುಂಬ ವರ್ಕ್ಲೋಡ್ ಜಾಸ್ತಿ ಇದೆ. ಅದರಿಂದ ಸ್ವಲ್ಪ ವೀಡಿಯೋ ಮಾಡಬೇಕು. ಅದು ಕಸ್ಟಮರ್ ಬ್ಲೌಸ್ ತೊಗೊಂಡೆ ನಾನು ಟ್ರೇಸಿಂಗ್ ಮಾಡಿ ಹಾಕ್ತೀನಿ. ಮತ್ತು ಎಲ್ಲರಿಗೂ ಹೇಳೋದೇನೆಂದರೆ, ಮ್ಯಾನ್ಯಲ್ ಎಂಬ್ರಾಯ್ಡ್ರಿ ಕಲಿಯೋಕ್ಕೆ ವರ್ಷ ತೊಗೊಳ್ಳಿ ಬಿಡಿ, 6 ತಿಂಗಳು ತೊಗೊಳ್ಳಿ ಬಿಡಿ, ಆದರೆ ಫ್ಯೂಚರ್ ಇದೆ ಅದರಲ್ಲಿ. ಮತ್ತು ಅದೇನಾದರೂ ರಿಪೇರಿ ಬರುತ್ತೆ ಅಂದರೆ ಏನೂ ರಿಪೇರಿ ಬರೋಲ್ಲ ಅದರಲ್ಲಿ. ಟೈಮಿಂಗ್ಸ್ ಒಂದು ಚೇಂಜ್ ಆಗ್ತಾ ಇರುತ್ತೆ ಆ ಮ್ಯಾನ್ಯಲ್ ಮಿಷಿನಲ್ಲಿ. ಆ ಟೈಮಿಂಗ್ಸ್ನ ನಾವು ಒಂದು 80 ರೂಪಾಯಿ, ಪರಿಚಯ ಇರೋ ಮೆಕ್ಯಾನಿಕ್ ಆದರೆ ಒಂದು 50 ರೂಪಾಯಿ ತೊಗೋತಾರೆ. ಒಂದು 30 ರೂಪಾಯಿ 50 ರೂಪಾಯಲ್ಲೆಲ್ಲ ಅದು ರಿಪೇರಿ ಆಗಿಬಿಡುತ್ತೆ ಅಂದ್ಕೊಳ್ಳಿ, ಟೈಮಿಂಗ್ಸ್ ಸೆಟ್ ಮಾಡೋದು. ಇದಾದರೆ ಅದು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಇದ್ದರೆ ಒಂದು ಸರಿ ರಿಪೇರಿ ಬಂದರೆ ಏನು ಹೋಗಿದೆ ಅನ್ನೋದು ಗೊತ್ತಾಗಲ್ಲ. ಮತ್ತು ಅರ್ಧಬೆರ್ಕೆ ಡಿಸೈನ್ ಆಗಿ ನಿಂತ್ಬಿಟ್ಟಿರ್ತದೆ ಅಂದ್ಕೊಳ್ಳಿ, ಆಟೋಮೆಟಿಕ್ಕಾಗಿ ಮಿಷಿನೇ ಆಫ್ ಆಗೋಯ್ತು, ಅರ್ಧಂಬರ್ಧ ಡಿಸೈನ್ ಆಗದೆ ಆ ಡಿಸೈನ್ನ ಏನು ಮಾಡೋದು? ಮ್ಯಾನ್ಯಲ್ ಎಂಬ್ರಾಯ್ಡ್ರಿ ಗೊತ್ತಿದ್ದರೆ ಅಟ್ಲೀಸ್ಟ್ ಆ ಎಂಬ್ರಾಯ್ಡ್ರಿನ ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಾದರೂ ಹಾಕ್ಬೋದು. ಮ್ಯಾನ್ಯಲ್ ಎಂಬ್ರಾಯ್ಡ್ರಿನೂ ಗೊತ್ತಿಲ್ಲ, ಮ್ಯಾನ್ಯಲ್ ಎಂಬ್ರಾಯ್ಡ್ರಿ ಮಿಷಿನೂ ಇಲ್ಲ, ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ನೋಡಿದ್ರೆ ಕೈ ಕೊಟ್ಬಿಟ್ಟದೆ, ಏನು ಮಾಡೋದು ಅವಾಗ? ಏನು ಮಾಡ್ತೀರಾ ಬೇರೆಯವ್ರ ಕೈಲಿ? ನಾವು ಇವಾಗ ಒಪ್ಕೊಂಡಿರೋದೇ ಒಂದು 600 ರೂಪಾಯಿ ಅಂದ್ಕೊಳ್ಳಿ ಬ್ಲೌಸು. ಇವಾಗ ಆ ಬ್ಲೌಸ್ನ ಅರ್ಧಂಬರ್ಧ ಆಗಿರೋ ಬ್ಲೌಸ್ನ ಯಾವ್ದಾರು ಒಂದು ಶಾಪ್ ತಗೋ ಕೊಟ್ಬಿಟ್ಟು ಈ ಡಿಸೈನ್ನ ಕಂಪ್ಲೀಟ್ ಮಾಡಿಕೊಡಿ ಪ್ಲೀಸ್, ನನ್ಗೆ ಬೇಕೇ ಬೇಕು ಅಂದರೆ ಅವ್ರು ಏನು ಹೇಳ್ತಾರೆ, ಡಿಮ್ಯಾಂಡ್ ಇಡ್ತಾರೆ. ಯಾಕೆ ಡಿಮ್ಯಾಂಡ್ ಇಡ್ತಾರೆ? ನಮ್ಗೆ ಆ ಬ್ಲೌಸು ಬೇಕೇ ಬೇಕು, ಕಸ್ಟಮರ್ ಕೊಡೇಬೇಕಾಗುತ್ತೆ, ಅದೇ ಥರ ಡಿಸೈನೇ ಮಾಡಿಕೊಡ್ಬೇಕಾಗುತ್ತೆ ಅವರು. ಆವಾಗ ಡಿಮ್ಯಾಂಡ್ ಇಡ್ತಾರೆ, ಆವಾಗ ನಮಗೆ ತುಂಬ ಲಾಸ್ ಆಗುತ್ತೆ. ನಾನು ಹೇಳೋದೇನಂತಂದರೆ, ತುಂಬ ಅಂದರೆ ನಮಗೆ ಫ್ಯೂಚರ್ ಇರೋದನ್ನ ನಾವು ನೋಡಬೇಕು ಹೊರತು ಫ್ಯೂಚರ್ ಇಲ್ಲದೆ ಇರೋದನ್ನೆಲ್ಲ ನೋಡಬಾರ್ದು. ಇನ್ನೂ ತುಂಬ ಮಾಹಿತಿಗಳಿದೆ, ನಾನು ತಿಳಿಸ್ಕೊಡ್ತೀನಿ. ಆದರೆ ನಾನು ಹೇಳೋದನ್ನ ನೀವು ದಯವಿಟ್ಟು ಕಿವಿಯಾರೆ ಕೇಳಿಸ್ಕೊಳ್ಳಿ. ಫ್ರೀಯಾಗಿ ಎಂಬ್ರಾಯ್ಡ್ರಿ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀವಿ ಅಂತಂದರೆ ನೀವು ಅಂದರೆ ನಾನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಏನಕ್ಕೋಸ್ಕರ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ನಾವು ತುಂಬ ಕಷ್ಟಪಟ್ಟು ಒಂದು ಹಳ್ಳೀಲಿ ಕಲ್ತಿದ್ದೀವಿ ಅಂತ ನಾನು ಫಸ್ಟಿಂದನೂ ವೀಡಿಯೋದಲ್ಲಿ ಹೇಳ್ಕೊಬರ್ತಾಯಿದ್ದೀನಿ. ಆ ಕಷ್ಟ ಬೇರೆ ಹೆಣ್ಮಕ್ಳಿಗೆ ಬೇಡ, ನಾವು ಅಮೌಂಟ್ ತಗೊಳ್ದೇನೆ ಈಸಿಯಾಗಿ ಹೇಳ್ಕೊಡೋಣ ಅಂತ ನಾವು ಟ್ರೈನ್ ಮಾಡ್ತಾಯಿದ್ದೀವಿ. ಆದರೆ ನಾವು ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಆಗ್ತಾಯಿದೆ. ಯಾಕಂದರೆ ನಮ್ಗೆ ವೀಡಿಯೋ ಎಡಿಟಿಂಗ್ ಗೊತ್ತಾಗ್ತಾಯಿಲ್ಲ, ವೀಡಿಯೋ ಶೂಟಿಂಗ್ ಮಾಡೋದು ಗೊತ್ತಾಗ್ತಾಯಿಲ್ಲ, ಏನು ಮಾಡೋದಂತ ನನಗೂ ಗೊತ್ತಾಗ್ತಾಯಿಲ್ಲ. ನನಗೆ ಆದಷ್ಟು ಎಷ್ಟೆಷ್ಟು ತಿಳ್ಕೊತಾ ಇದ್ದೀನೋ ಅಷ್ಟಷ್ಟು ವೀಡಿಯೋ ಶೂಟಿಂಗ್ ಮಾಡೋಕ್ಕೂ ಟ್ರೈ ಮಾಡ್ತಾಯಿದ್ದೀನಿ ಮತ್ತು ಈ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೂ ಟ್ರೈ ಮಾಡ್ತಾಯಿದ್ದೀನಿ. ಏನಾದರೂ ಸ್ವಲ್ಪ ವೀಡಿಯೋ ಕ್ಲಿಯರಿಟಿಗೆ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ವಾಟ್ಸಪ್ ನಂಬರನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀವಿ, ಏನಾದರೂ ಡೌಟ್ಸ್ ಇದ್ದರೆ ನಮ್ಗೆ ಕಾಲ್ ಮಾಡಿ. ಮತ್ತು ಏನಾದರೂ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೂ ವಾಟ್ಸಪ್ಪಲ್ಲಿ ಕಳಿಸಿ ಮಷಿನ್ನು, ಮತ್ತು ನೀವು ಪ್ರಾಕ್ಟೀಸ್ ಮಾಡಿರೋದನ್ನೆಲ್ಲ ನಮ್ಗೆ ಕಳಿಸಿ. ನಮ್ಮ ಚಾನಲ್ನ ನೋಡ್ತಾ ಇರೋರು ನಮಗೆ ನಿಮ್ಗೆ ಇಷ್ಟ ಆಯಿತು ನಾವು ಹೇಳೋ ಇನ್ಫಾರ್ಮೇಷನ್ ಅಂತಂದರೆ ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಎಲ್ಲರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ಸ್ ಮಾಡೋದಂತೂ ಮಿಸ್ ಮಾಡಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ my channel ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ನಾನು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. Thank you.